ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಜಿಪ್ಟಿನ ಪಿರಮಿಡ್ಗಳು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಜಗತ್ತಿನ 7 ಅದ್ಭುತಗಳಲ್ಲಿ the great pyramid of Giza ಕೂಡ ಒಂದು. ದೊಡ್ಡ ದೊಡ್ಡ ಕಲ್ಲುಗಳಿಂದ ನಿರ್ಮಾಣವಾಗಿರುವ ಈ ಪಿರಮಿಡ್ ಬರೋಬ್ಬರಿ 6 ಮಿಲಿಯನ್ ಟನ್ ಅಂದರೆ 60 ಲಕ್ಷ ಟನ್ನಷ್ಟು ತೂಕ ಹೊಂದಿದೆ ಅಂತ ಹೇಳ್ತಾರೆ. ಅಂದ್ರೆ ಪ್ರತಿ ಕಲ್ಲಿನ ತೂಕ ಸರಿಸುಮಾರು 2ರಿಂದ 3 ಟನ್ ಇದೆ ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಕ್ರೇನ್ ಇಲ್ಲ, ಈಗಿನಂತೆ ಬುಲ್ಡೋಸರ್ ಇಲ್ಲ, ಯಾವ ತಂತ್ರಜ್ಞಾನವೂ ಇಲ್ಲದ ಸಾವಿರಾರು ವರ್ಷಗಳ ಹಿಂದೆ ಪ್ರಾಚೀನ ಕಾಲದಲ್ಲಿ ಇಷ್ಟು ದೊಡ್ಡ ಕಲ್ಲಿನ ಕಟ್ಟಡ ನಿರ್ಮಿಸಿದ್ದು ಹೇಗೆ ಅಂತ ಇವತ್ತಿಗೂ ಜಗತ್ತು ತಲೆ ಕೆಡಿಸಿಕೊಂಡು ಸಂಶೋಧನೆಯನ್ನ ನಡೆಸುತ್ತಲೇ ಇದೆ. ಆದರೆ ಇದುವರೆಗೂ ಇವುಗಳ ರಹಸ್ಯ ಮಾತ್ರ ಬಹಿರಂಗವಾಗ್ತಲೇ ಇಲ್ಲ. ಹಾಗಿದ್ರೆ ಈ ಬೃಹದಾಕಾರದ ಈಜಿಪ್ಟ್ ಪಿರಮಿಡ್ಗಳನ್ನ ಕಟ್ಟಿದ್ದು ಯಾರು? ನಿಜಕ್ಕೂ ಇದು ಮಾನವನ ಕೈನಲ್ಲಿ ಆಗುವ ಕೆಲಸವ? 5000 ವರ್ಷಗಳ ಹಿಂದೆ ಇಂಥದ್ದೊಂದು ಬೃಹತ್ ನಿರ್ಮಾಣ ಕಾರ್ಯ ಸಾಧ್ಯವಾಗಿದ್ದು ಹೇಗೆ? ಇದು ಅನ್ಯಗ್ರಹ ಜೀವಿಗಳು ಮಾಡಿದ ನಿರ್ಮಾಣವ? ಇಡೀ ಜಗತ್ತೇ ಬೆರಗಾಗಿಸುವ ಈಜಿಪ್ಟಿನ ಪಿರಮಿಡ್ಗಳ ಬಗ್ಗೆ ಹೀಗೆ ಹತ್ತು ಹಲವು ರಹಸ್ಯ ಮತ್ತು ವಿಶಿಷ್ಟ ವಿಚಾರಗಳನ್ನ ಇಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅಷ್ಟಕ್ಕೂ ಪಿರಮಿಡ್ಗಳನ್ನ ಯಾಕೆ ನಿರ್ಮಿಸ್ತಿದ್ರು ಅಂತ ನೋಡಿದ್ರೆ ಅಚ್ಚರಿಯ ಅಂಶ ಹೊರಬೀಳುತ್ತೆ. ಈ ಪ್ರಾಚೀನ ಈಜಿಪ್ಟ್ ರಾಜರು ಅಥವಾ ಜನರಿದ್ದಾರಲ್ಲ, ಇವರು ಸಾವಿನ ನಂತರದ ಬದುಕಿನ ಮೇಲೆ ನಂಬಿಕೆಯನ್ನ ಹೊಂದಿದ್ರು. ಅಂದ್ರೆ ಪುನರ್ಜನ್ಮ ಅಲ್ಲ, ಸಾವಿನ ನಂತರ ಮತ್ತೊಂದು ಜೀವನ ಶುರುವಾಗತ್ತೆ ಅಂತ ನಂಬಿದ್ರು. ಸತ್ತ ಮೇಲೆ ಆತ್ಮ ಮತ್ತೊಂದು ಜಗತ್ತನ್ನ ಪ್ರವೇಶಿಸುತ್ತೆ ಅಂತ ನಂಬಿದ್ರು. ಯಾರು ಮಾನವ ಜನ್ಮದಲ್ಲಿ ಉತ್ತಮ ಕಾರ್ಯಗಳನ್ನ ಮಾಡಿದ್ದಾರೋ ಅವರು ಈ ಮಾನವ ಜನ್ಮದ ಬಳಿಕ, ಅಂದ್ರೆ ಇನ್ನೊಂದು ಜೀವನ ಪ್ರವೇಶಿಸಿದ ಬಳಿಕ ಅಲ್ಲಿ ಅವಿನಾಶಿಯಾಗಿ ಬಾಳುತ್ತಾರೆ ಅಂತ ನಂಬಿದ್ರು. ಒಳ್ಳೆಯ ಕಾರ್ಯಗಳು ಮಾಡಿದವರು ಈ ಮತ್ತೊಂದು ಜೀವನದಲ್ಲಿ ಸಾವೇ ಇಲ್ಲದ ರೀತಿಯಲ್ಲಿ ಬದುಕಲು ದೇವರು ಅವಕಾಶ ಮಾಡಿಕೊಡ್ತಾನೆ ಅಂತ ನಂಬಿದ್ರು. ಹೀಗಾಗಿಯೇ ಈಜಿಪ್ಟಿನ ರಾಜರು ಈ ಮಾನವ ಬದುಕಿನ ನಂತರ ಶುರುವಾಗುವ ಮತ್ತೊಂದು ಜೀವನದ ಬಗ್ಗೆ ತಯಾರಿ ನಡೆಸ್ತಿದ್ರು. ಈ ರಾಜರುಗಳು ಅಧಿಕಾರ ವಹಿಸಿಕೊಂಡಾಗ ಮೊದಲ ಕೆಲಸ ಶುರುವಾಗ್ತಿದ್ದದ್ದೇ ಸಮಾಧಿ ನಿರ್ಮಾಣ ಕಾರ್ಯ. ಈಗ ಬಳಸಿರುವ ವಸ್ತುಗಳೇ ಮರು ಜೀವನದಲ್ಲಿ ಹುಟ್ಟಿದಾಗಲೂ ಸಿಗಬೇಕು ಅಂತ ಅವನ್ನ ಸಮಾಧಿ ಜೊತೆ ಹೂತು ಹಾಕಲಾಗ್ತಿತ್ತು. ತಾವು ಬಳಸುತ್ತಿದ್ದ ಬಟ್ಟೆ, ಕುರ್ಚಿ, ಮೇಜು, ಊಟ, ಚಿನ್ನಾಭರಣ, ಹಣ, ಹೀಗೆ ಈಗಿನ ಮಾನವನ ಜನ್ಮದಲ್ಲಿ ಏನೇನು ಬಳಸ್ತಿದ್ರೋ ಅವೆಲ್ಲವನ್ನು ಅದಕ್ಕಿಂತ ಹೆಚ್ಚಿನದನ್ನ ಮರುಹುಟ್ಟಿನ ಬಳಿಕ ಬಳಸಲು ಅವುಗಳನ್ನ ಶವದ ಜೊತೆ ಹೂತು ಹಾಕಲಾಗ್ತಿತ್ತು. ಬಳಿಕ ಈ ಜನ್ಮದಲ್ಲಿ ತಮ್ಮ ಹೆಸರು ಘನತೆ ಹೆಚ್ಚಿಸಲು ಮಾಡುವ ಕೆಲಸ ಕಾರ್ಯಗಳು ಅದರ ನಂತರ ಆಲೋಚನೆ ಮಾಡ್ತಿದ್ರು. ಆದರೆ ಮೊದಲು ನಮಗೆ ಕಟ್ಟೋ ಘೋರಿ ಹೇಗಿರಬೇಕು, ಅದರಲ್ಲಿ ಏನೆಲ್ಲ ವಸ್ತುಗಳನ್ನು ಇಡಬೇಕು ಎಂಬ ವಿಚಾರದ ಬಗ್ಗೆನೇ ಇವರು ಹೆಚ್ಚು ತಲೆಕೆಡಿಸಿಕೊಳ್ತಿದ್ರಂತೆ. ಇದೇ ಕಾರಣಕ್ಕೆ ಈಜಿಪ್ಟಿನ ಪಿರಮಿಡ್ಗಳು ಎಂಬ ವಿಸ್ಮಯಗಳ ಹುಟ್ಟಿಗೆ ಕಾರಣವಾಯಿತು ಅಂತ ಸಂಶೋಧಕರು ಬಹಿರಂಗಪಡಿಸಿದ್ದಾರೆ. ಹಾಗಿದ್ರೆ ಈಜಿಪ್ಟಿನಲ್ಲಿ ಒಟ್ಟು ಎಷ್ಟು ಪಿರಮಿಡ್ಗಳಿವೆ, ಅವುಗಳನ್ನು ನಿರ್ಮಿಸಿದವರು ಯಾರು ಅಂತ ಡೀಟೇಲ್ ಆಗಿ ನೋಡೋಣ.
ಸದ್ಯ ಈಜಿಪ್ಟ್ನಲ್ಲಿ ಅತ್ಯಂತ ಹೆಸರುವಾಸಿಯಾಗಿರುವ ಮತ್ತು ಅತಿ ದೊಡ್ಡ ಪಿರಮಿಡ್ ಅಂದರೆ the Great Pyramid of Giza. ಈಜಿಪ್ಟಿನ ಕೈರೋ ನಗರದಲ್ಲಿರುವ ಈ ಪಿರಮಿಡ್ 13 ಎಕರೆ ಜಾಗದಲ್ಲಿ ನಿರ್ಮಿಸಲಾಗಿದೆ. ಈ ಗಿಜಾ ಪಿರಮಿಡ್ ನಿರ್ಮಿಸಲು ಸುಮಾರು 20 ಲಕ್ಷಗಳಷ್ಟು ಕಲ್ಲುಗಳನ್ನು ಬಳಸಲಾಗಿದೆ ಅಂತ ಹೇಳ್ತಾರೆ. ಒಂದೊಂದು ಕಲ್ಲು ಕೂಡ ಸರಿಸುಮಾರು 2ರಿಂದ 3 ಟನ್ ತೂಕ ಹೊಂದಿದೆ. ಆ ಮೂಲಕ ಈ ಪಿರಮಿಡ್ನ ತೂಕ ಬರೋಬ್ಬರಿ 60 ಲಕ್ಷ ಟನ್ ಅಂದರೆ ತಪ್ಪಾಗಲಾರದು. ಇನ್ನು 30ರಿಂದ 56 ವರ್ಷಗಳ ಸಮಯ ಇದನ್ನು ಕಟ್ಟುವುದಕ್ಕೆ ತೆಗೆದುಕೊಳ್ಳಲಾಗಿದೆ ಅಂತ ನಂಬಲಾಗಿದೆ. ಕ್ರಿಸ್ತಪೂರ್ವ 2560ರಲ್ಲಿ ಅಂದರೆ 4500 ವರ್ಷಗಳ ಹಿಂದೆ ಇದರ ನಿರ್ಮಾಣವಾಗಿದೆ. ಫೆರೋ ಕುಫು ಎಂಬ ರಾಜ ಇದನ್ನ ನಿರ್ಮಿಸಿದ್ದ ಅಂತ ಹೇಳ್ತಾರೆ. ಇಲ್ಲಿ ಮತ್ತೊಂದು ವಿಚಾರವನ್ನ ತಿಳಿದುಕೊಳ್ಳಿ ಸ್ನೇಹಿತರೆ, ಪ್ರಾಚೀನ ಈಜಿಪ್ಟ್ ರಾಜರನ್ನ ಫೆರೋ ಅಂತ ಕರೆಯಲಾಗ್ತಿತ್ತು. ಒಟ್ಟಾರೆ ಈ ಈಜಿಪ್ಟ್ನಲ್ಲಿರುವ ಪಿರಮಿಡ್ಗಳು ಪ್ರಾಚೀನ ರಾಜರ ಸಮಾಧಿಗಳಾಗಿವೆ ಅಂದರೆ ತಪ್ಪಾಗಲಾರದು. 146.6 ಮೀಟರ್ ಎತ್ತರ ಹೊಂದಿರುವ ಈ ಪಿರಮಿಡ್ 40 ಲಕ್ಷ ಟನ್ನಷ್ಟು ತೂಕ ಹೊಂದಿದೆ ಅಂತ ಹೇಳ್ತಾರೆ. ಇಷ್ಟು ಎತ್ತರದ ಒಂದು ಕಟ್ಟಡವನ್ನ 5000 ವರ್ಷದ ಹಿಂದೆಯೇ ನಿರ್ಮಿಸಿದ್ದು ಬಹುದೊಡ್ಡ ದಾಖಲೆಯಾಗಿದೆ. ಅದರಲ್ಲೂ ಕಳೆದ 4000 ವರ್ಷಗಳಿಂದ ಈ ಗಿಜಾ ಪಿರಮಿಡ್ ಮನುಷ್ಯ ಮಾತ್ರ ನಿರ್ಮಿಸಿದ ಅತ್ಯಂತ ಎತ್ತರದ ಕಟ್ಟಡ ಎಂಬ ದಾಖಲೆ ಹೊಂದಿತ್ತು. ಆದರೆ ಮುಂದೆ 12ನೇ ಶತಮಾನದಲ್ಲಿ ಇಂಗ್ಲೆಂಡ್ನಲ್ಲಿ ಲಿಂಕನ್ ಕೆಥಿಡ್ರಲ್ ಚರ್ಚ್ ಈ ಗಿಜಾ ಪಿರಮಿಡ್ ಅನ್ನ ಹಿಂದಿಕ್ಕಿತ್ತು. ನೈಲ್ ನದಿ ದಡದಲ್ಲಿ ಒಟ್ಟು ಇಂತಹ 3 ಪ್ರಮುಖ ಪಿರಮಿಡ್ಗಳು ನಮಗೆ ನೋಡಲು ಸಿಗ್ತವೆ. ಮೊದಲನೆಯದ್ದು the Great Pyramid of Giza, ಅದರ ನಂತರ ಪಿರಮಿಡ್ ಆಫ್ ಕಾಫ್ರೆ. ಇದನ್ನ ಫೆರೋಕುಫು ಪುತ್ರ ಕಾಫ್ರೆ ನಿರ್ಮಿಸಿದ್ದ ಅಂತ ಹೇಳಲಾಗತ್ತೆ. ಇದರ ಎತ್ತರ ಸುಮಾರು 471 ಅಡಿಗಳಷ್ಟಿದೆ. ಇದರ ಮತ್ತೊಂದು ಅಚ್ಚರಿಯ ವಿಷಯವೆಂದರೆ ವಿಶ್ವಪ್ರಸಿದ್ಧ ಗ್ರೇಟ್ ಸ್ಫಿಂಕ್ಸ್ ಪ್ರತಿಮೆಗಳು ಸಿಕ್ಕಿದ್ದು ಇದೇ ಪಿರಮಿಡ್ನಲ್ಲಿ. ಫೆರೋ ಕಾಫ್ರೆಯನ್ನ ವೈಭೀಕರಿಸಲು ಆತನೇ ಮಾಡಿಸಿದ್ದ ಅವನ ಪ್ರತಿರೂಪ ಇದು ಅಂತ ನಂಬಲಾಗಿದೆ. ಇನ್ನು ಮೂರನೇ ಮತ್ತು ಅತ್ಯಂತ ಚಿಕ್ಕ ಪಿರಮಿಡ್ ಅಂದರೆ ಅದು ಪಿರಮಿಡ್ ಆಫ್ ಮೆನ್ಕೌರೆ. ಇವನು ಕಾಫ್ರೆ ಪುತ್ರ ಅಂತ ನಂಬಲಾಗಿದೆ. ಈ ಪಿರಮಿಡ್ನ ಎತ್ತರ 218 ಅಡಿ ಅಂತ ಹೇಳಲಾಗುತ್ತೆ. ಇವಿಷ್ಟೇ ಅಲ್ಲದೆ ಈಜಿಪ್ಟ್ ದೇಶದಲ್ಲಿ ಒಟ್ಟು 118 ಪಿರಮಿಡ್ಗಳಿವೆ. ಬಹುತೇಕ ಪಿರಮಿಡ್ಗಳು ನಶಿಸಿ ಹೋಗಿವೆ. ವಾತಾವರಣದ ಬದಲಾವಣೆ ಮತ್ತು ಅನೇಕ ಸಂಗತಿಗಳಿಂದ ಇವು ಹಾಳಾಗಿ ಹೋಗಿವೆ. ಆದರೆ ಈ 3 ಪಿರಮಿಡ್ಗಳು ಮಾತ್ರ ಇವತ್ತಿಗೂ ಒಳ್ಳೆಯ ಕಂಡೀಷನ್ನಲ್ಲೇ ಉಳಿದಿವೆ. ಅದರಲ್ಲೂ ಪಿರಮಿಡ್ ಆಫ್ ಗಿಜಾ ಅತ್ಯುತ್ತಮ ಸ್ಥಿತಿಯಲ್ಲಿದೆ. ಹೀಗಾಗಿಯೇ ಜಗತ್ತಿನ ಅನೇಕ ಸಂಶೋಧಕರು ಇಲ್ಲಿ ಬೀಡು ಬಿಟ್ಟಿದ್ದಾರೆ. ಇವತ್ತಿಗೂ ಇದರಲ್ಲಿರುವ ರಹಸ್ಯಗಳನ್ನು ಭೇದಿಸಲು ಸಾಧ್ಯವಾಗ್ತಿಲ್ಲ. ಇದರ ಬಗ್ಗೆ ಅಧ್ಯಯನ ನಡೆಸಿದಷ್ಟು ಹೊಸ ಹೊಸ ಮಾಹಿತಿಗಳು ವರ್ಷ ವರ್ಷಕ್ಕೂ ಹೊರಬೀಳುತ್ತಲೇ ಇರ್ತವೆ. ಇನ್ನು ಈ ಪಿರಮಿಡ್ ನಿರ್ಮಿಸಿದ್ದ ಕಾರ್ಮಿಕರು ಅತ್ಯಂತ ಕುಶಲರಾಗಿದ್ರು ಅಂತ ಹೇಳಲಾಗತ್ತೆ. ಅವರು ನಿರ್ಮಾಣ ಕಲೆಯಲ್ಲಿ ಅತ್ಯಂತ ನೈಪುಣ್ಯತೆಯನ್ನು ಹೊಂದಿದ್ರು. ಹಳೆ ಸಿನಿಮಾ ಅಥವಾ ಕಥೆ ಕಾದಂಬರಿಗಳಲ್ಲಿ ಬರುವ ಹಾಗೆ ಕಾರ್ಮಿಕರಿಗೆ ಹಿಂಸೆ ಕೊಟ್ಟು ಈ ಪಿರಮಿಡ್ಗಳನ್ನು ನಿರ್ಮಿಸಿರಲಿಲ್ಲ.
ಬದಲಾಗಿ ಸ್ಕಿಲ್ ಹೊಂದಿರುವ ಕಾರ್ಮಿಕರನ್ನ ಅತ್ಯಂತ ಗೌರವ ಆಧಾರಗಳೊಂದಿಗೆ ನೋಡಿಕೊಂಡು ಅವರಿಂದ ಈ ಪಿರಮಿಡ್ಗಳನ್ನು ಕಟ್ಟಿಸಲಾಗಿತ್ತು. ಈ ಕಾರ್ಮಿಕರಿಗೆ ಒಳ್ಳೆಯ ಆಹಾರ ಮತ್ತು ಇರುವುದಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಆಗಿನ ಕಾಲದ ಒಬ್ಬ ಈಜಿಪ್ಟಿಯನ್ ಪ್ರಜೆ ಯಾವ ಗುಣಮಟ್ಟದ ಆಹಾರ ತಿನ್ನುತ್ತಿದ್ನೋ ಅದಕ್ಕಿಂತಲೂ ಉತ್ತಮವಾದ ಆಹಾರವನ್ನ ಈ ಪಿರಮಿಡ್ ನಿರ್ಮಾಣ ಕಾರ್ಮಿಕರಿಗೆ ನೀಡಲಾಗ್ತಿತ್ತಂತೆ. ಅದಕ್ಕೆ ಸಂಬಂಧಿಸಿದಂತೆ ಈ ಕಾರ್ಮಿಕರು ಉಳಿದುಕೊಳ್ತಿದ್ದ ಪ್ರದೇಶದಲ್ಲಿ ಪ್ರಾಣಿಗಳ ಮೂಳೆ ಮತ್ತು ಕೆಲ ಬೇಕರಿ ವಸ್ತುಗಳು ಉತ್ಖನನದ ವೇಳೆ ಸಿಕ್ಕಿವೆ. ಇದರಿಂದ ಅವರಿಗೆ ಕೊಡ್ತಿದ್ದ ಆಹಾರದ ಗುಣಮಟ್ಟವನ್ನು ನಾವು ಲೆಕ್ಕ ಹಾಕಬಹುದಾಗಿದೆ. ಇನ್ನು ಪಿರಮಿಡ್ ಗೋಡೆಗಳ ಮೇಲೆ ಚಿತ್ರಿತಗೊಂಡ ಕಲೆಗಳ ಆಧಾರದ ಮೇಲೆ ನೈಲ್ ನದಿಯನ್ನ ತಮ್ಮ ನಿರ್ಮಾಣಕ್ಕೆ ಬೇಕಾದ ರೀತಿಯಲ್ಲಿ ಅವರು ಅದನ್ನು ಬಳಸಿಕೊಂಡಿದ್ರು ಎಂಬುದು ಗೊತ್ತಾಗುತ್ತೆ. ಪಿರಮಿಡ್ ನಿರ್ಮಾಣಕ್ಕೆ ಬೇಕಾಗಿದ್ದ ಎಲ್ಲಾ ಸಾಮಗ್ರಿಗಳನ್ನ ಇದೇ ನೈಲ್ ನದಿಯ ಮೂಲಕ ಈಜಿಪ್ಟ್ ನಾವಿಕ ಕಾರ್ಮಿಕರು ಮಾಡಿದ್ದರು ಅಂತ ಹೇಳಲಾಗುತ್ತೆ. ಇನ್ನು ಇದಲ್ಲದೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಮಿಕರು ಕೂಡ ಈ ಪಿರಮಿಡ್ ನಿರ್ಮಾಣ ಕಾರ್ಯದಲ್ಲಿ ಕೈ ಜೋಡಿಸಿದ್ದಿರಬಹುದು ಅಂತ ಅಂದಾಜಿಸಲಾಗಿದೆ. ಅಂದ್ರೆ ರೈತರು, ಇತರೆ ಕಾರ್ಮಿಕರು ತಮ್ಮ ಕೆಲಸ ಕಾರ್ಯವಿಲ್ಲದ ದಿನಗಳಲ್ಲಿ ಈ ಪಿರಮಿಡ್ ನಿರ್ಮಾಣಕ್ಕೆ ಕೈ ಜೋಡಿಸಿರಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಅತಿ ಮುಖ್ಯವಾಗಿ ಪ್ರಶ್ನೆ ಬರುವುದು ಪಿರಮಿಡ್ ನಿರ್ಮಾಣಕ್ಕೆ ಬಳಸಿರುವ ಕಲ್ಲುಗಳ ಬಗ್ಗೆ. ಈ ಈಜಿಪ್ಟ್ ಇದೆಯಲ್ಲ, ಬರೀ ಮರಳು ತುಂಬಿಕೊಂಡಿರುವ ಪ್ರದೇಶ. ಇಂತಹ ಪ್ರದೇಶಕ್ಕೆ ಇಷ್ಟೊಂದು ದೊಡ್ಡ ದೊಡ್ಡ ಕಲ್ಲುಗಳು ಅದು ಲಕ್ಷಾಂತರ ಲೆಕ್ಕದಲ್ಲಿ ಬಂದಿದ್ದಾದರೂ ಹೇಗೆ ಅಂತ ಇವತ್ತಿಗೂ ಅಚ್ಚರಿಯ ಪ್ರಶ್ನೆಯಾಗಿದೆ. ಇದೇ ಕಾರಣಕ್ಕೆ ಕೆಲವರು ಇದು ಏಲಿಯನ್ಗಳು ನಿರ್ಮಿಸಿರಬೇಕು ಅಂತ ಹೇಳ್ತಾರೆ. ಸುಣ್ಣದ ಕಲ್ಲುಗಳು ಮತ್ತು ಗ್ರಾನೈಟ್ ಕಲ್ಲುಗಳನ್ನು ಬಳಸಿ ಕಟ್ಟಿರುವ ಈ ಗಿಜಾದ ಪಿರಮಿಡ್ ಇವತ್ತಿಗೂ ಜನರನ್ನ ಅಚ್ಚರಿಗೆ ತಳ್ಳುತ್ತೆ. ಇಲ್ಲಿನ ಪ್ರತಿ ಕಲ್ಲುಗಳು 3ರಿಂದ 15 ಟನ್ಗಳವರೆಗೆ ತೂಕ ಹೊಂದಿವೆ. ಆದರೆ ಇಷ್ಟೊಂದು ಭಾರವಾದ ಕಲ್ಲುಗಳನ್ನು 146 ಮೀಟರ್ ಅಂದರೆ ಸರಿಸುಮಾರು 480 ಅಡಿಗಳಷ್ಟು ಎತ್ತರಕ್ಕೆ ಕೊಂಡೊಯ್ದಿದ್ದಾದರೂ ಹೇಗೆ ಅನ್ನೋದು ಇವತ್ತಿಗೂ ಕುತೂಹಲದ ವಿಷಯ. ಇನ್ನೊಂದು ಅಚ್ಚರಿ ಅಂದರೆ ಗಿಜಾದ ಸುತ್ತಮುತ್ತ ನೂರಾರು ಕಿಲೋಮೀಟರ್ವರೆಗೂ ಕೂಡ ಎಲ್ಲೂ ಸುಣ್ಣದ ಕಲ್ಲಾಗಲಿ ಗ್ರಾನೈಟ್ ಕಲ್ಲಾಗಲಿ ಸಿಗೋದಿಲ್ಲ. ಹೀಗಾಗಿ ಸಾವಿರಾರು ಕಿಲೋಮೀಟರ್ ದೂರದಿಂದ ಟನ್ಗಟ್ಟಲೆ ಭಾರ ಹೊಂದಿರುವ ಈ ಕಲ್ಲುಗಳನ್ನು ಯಾವ ವಾಹನ ಸೌಲಭ್ಯವೂ ಇಲ್ಲದ ಕಾಲದಲ್ಲಿ ತಂದಿದ್ದು ಹೇಗೆ ಅಂತ ಇವತ್ತಿಗೂ ಅಚ್ಚರಿಗೆ ತಳ್ಳುತ್ತೆ. ಆದರೆ ಕೆಲ ಸಂಶೋಧಕರ ಪ್ರಕಾರ ನೈಲ್ ನದಿ ನೀರನ್ನೇ ಬಳಸಿ ಇವುಗಳನ್ನು ತರಲಾಗಿದೆ ಅಂತ ಹೇಳಲಾಗತ್ತೆ. ಅಂದರೆ ಪುರಾತನ ಈಜಿಪ್ಟ್ ನಾಗರಿಕತೆಯ ಜನರು ಹೈಡ್ರಾಲಿಕ್ ಎಂಜಿನಿಯರಿಂಗ್ನಲ್ಲಿ ಮಹತ್ವದ ಪ್ರಗತಿ ಸಾಧಿಸಿದ್ರು ಅಂತ ಇತ್ತೀಚಿನ ಕೆಲ ಸಂಶೋಧಕರು ಪ್ರತಿಪಾದಿಸಿದ್ದಾರೆ. ಕಾಲುವೆಗಳ ಮೂಲಕ ನೀರಾವರಿ ವ್ಯವಸ್ಥೆ ಕಲ್ಪಿಸ್ತಿದ್ರು. ಅಂದ್ರೆ ನೈಲ್ ನದಿಗೆ ಕೃತಕ ಕಾಲುವೆಗಳನ್ನು ನಿರ್ಮಿಸಿದ್ರು. ಆ ಕಾಲುವೆಗಳು ಗಿಜಾದ ಪಿರಮಿಡ್ ವ್ಯಾಲಿಗೆ ಬರುವಂತೆ ಮಾಡಲಾಯಿತು. ಆ ಕಾಲುವೆಗಳಿಗೆ ಬೃಹತ್ ದೋಣಿಗಳನ್ನು ಇಳಿಸಿ ಈ ಕಲ್ಲುಗಳನ್ನು ಇಲ್ಲಿಗೆ ತರಲಾಯಿತು ಅಂತ ಹೇಳ್ತಾರೆ. ಇನ್ನು ಕೆಲವರು ಅದು ನೀರಲ್ಲ, ಬದಲಾಗಿ ಒಂದೊಂದು ಕಲ್ಲುಗಳನ್ನು ಎಳೆದು ಎಳೆದು ತಂದು ಕಟ್ಟಿದ್ದಾರಂತೆ. ಅದು ಹೇಗಂದ್ರೆ ಡ್ಯಾನಿಯಲ್ ಬೋನ್ ಎಂಬಾತನ ಪ್ರಕಾರ ಮರಳಿನಲ್ಲಿ ಒಂದು ಸರ್ಟನ್ ಅಮೌಂಟ್ ಆಫ್ ನೀರು ಇದ್ರೆ ಭೂಮಿ ಮತ್ತು ಅದರ ಮೇಲೆ ಎಳೆದುಕೊಂಡು ಹೋಗೋ ವಸ್ತುವಿನ ಮಧ್ಯದ ಘರ್ಷಣೆ ಒಂದು ಹಂತಕ್ಕೆ ಕಡಿಮೆಯಾಗುತ್ತಂತೆ. ಆ ಮೂಲಕ ಕಲ್ಲುಗಳನ್ನು ತಂದಿದ್ದಾರೆ ಅಂತ ಆತ ಅಂದಾಜಿಸಿದ್ದಾನೆ. ಸರಿ, ಸಾವಿರಾರು ಕಿಲೋಮೀಟರ್ ದೂರದಿಂದ ಕಲ್ಲುಗಳೇನೋ ತರಲಾಯಿತು. ಆದರೆ ಅವುಗಳನ್ನು ಒಂದರ ಮೇಲೆ ಒಂದರಂತೆ ಅಷ್ಟು ಎತ್ತರಕ್ಕೆ ಇಟ್ಟು ಕಟ್ಟಿದ್ದೇಗೆ ಅನ್ನೋದು ಮತ್ತೊಂದು ಅಚ್ಚರಿ. ಕೆಲವರು ಪಿರಮಿಡ್ ಜೊತೆ ಜೊತೆಗೆ ಒಂದು ಸ್ಲೋಪ್ ಮಾಡಿ ಅದರ ಸಹಾಯದಿಂದ ಕಲ್ಲು ಮೇಲಕ್ಕೆ ಹತ್ತಿಸಲಾಯಿತು ಅಂತ ಹೇಳ್ತಾರೆ. ಇನ್ನು ಕೆಲವರು ಹೈಡ್ರಾಲಿಕ್ ತಂತ್ರಜ್ಞಾನವನ್ನು ಬಳಸಿ ಕಲ್ಲುಗಳನ್ನು ಮೇಲೆ ಹತ್ತಿಸಲಾಯಿತು ಅಂತ ಹೇಳ್ತಾರೆ. ಆದರೆ ಇವೆಲ್ಲ ಕೇವಲ ಅಂದಾಜುಗಳು. ಯಾಕಂದ್ರೆ 20 ವರ್ಷಗಳಲ್ಲಿ ಇಷ್ಟೊಂದು ದೊಡ್ಡ ಕಟ್ಟಡ ನಿರ್ಮಾಣವಾಗಬೇಕಾದ್ರೆ ಅವರು ಅದೆಷ್ಟು ವೇಗದಲ್ಲಿ ಕೆಲಸ ಮಾಡಿರಬಹುದು ಅಂತ ಅಂದಾಜಿಸೋದು ಕೂಡ ಕಷ್ಟ. ಹೀಗಾಗಿ ಇವತ್ತಿಗೂ ಕೂಡ ಇದು ಮಿಸ್ಟರಿಯಾಗಿಯೇ ಉಳಿದು ಹೋಗಿದೆ. ಸ್ನೇಹಿತರೆ, ಈ ಪಿರಮಿಡ್ ಒಳಗೆ ಒಂದಿನಿತೂ ಉಸಿರು ಅಥವಾ ಗಾಳಿ ಕೂಡ ಒಳ ಹೋಗದಂತೆ ಕಟ್ಟಲಾಗಿದೆ. ಇಷ್ಟೊಂದು ಬಿಗಿಯಾಗಿ ಕಟ್ಟಿದ್ದೇಕೆ? ಇವು ಏಲಿಯನ್ಗಳ ಕೆಲಸ ಅಂತ ಹಲವರು ನಂಬಿದ್ದಾರೆ. ಆದರೆ ಇಷ್ಟೊಂದು ಗಟ್ಟಿಯಾಗಿದ್ದ ಪಿರಮಿಡ್ಗಳಿಗೆ ಕಳ್ಳರ ಕಾಟ ಕೂಡ ಜಾಸ್ತಿಯಾಗಿತ್ತು. ಗೋರಿಗಳನ್ನ ಲೂಟಿ ಮಾಡಲು ದರೋಡೆಕೋರರು ದಾಂಗುಡಿ ಇಡೋದಕ್ಕೆ ಶುರು ಮಾಡಿದರು. ಹಾಗೆ ನೋಡಿದ್ರೆ ಈ ದರೋಡೆಕೋರರದ್ದೇ ಒಂದು ಕಥೆಯಾಗತ್ತೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಈ ಗೋರಿ ಲೂಟಿಕೋರರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್, ನಮಸ್ಕಾರ.